ಖಂಡಿತ ಗುರುಜಿ. ಇನ್ನು ಈ ಮದುವೆ ವಿಳಂಬಕ್ಕೆ ಯಾವ ಗ್ರಹ ಕಾರಣ ಆಗುತ್ತೆ ಅಂತ?
ನೋಡಿ, ಮದುವೆ ಅನ್ನುವಂತಹ ವಿಚಾರ ಬರಬೇಕು ಅಂದರೆ ಗಂಡು ಮಕ್ಕಳ ಜಾತಕದಲ್ಲಾಗಲಿ ಹೆಣ್ಣು ಮಕ್ಕಳ ಜಾತಕದಲ್ಲಾಗಲಿ ಶುಕ್ರ ಅನ್ನುವಂಥದ್ದು ತುಂಬ ಇಂಪಾರ್ಟೆಂಟ್. ಆದರೆ ಹೆಣ್ಣು ಮಕ್ಕಳ ಜಾತಕದಲ್ಲಿ ಕುಜ ಅನ್ನುವಂಥವರು ಬೇಕೇ ಬೇಕು. ಕುಜಗ್ರಹ ಹೆಣ್ಣು ಮಕ್ಕಳ ಜಾತಕದಲ್ಲಿ ಗಂಡನನ್ನು ಸೂಚಿಸುತ್ತದೆ ಅಂತ ಜ್ಯೋತಿಷ್ಯಶಾಸ್ತ್ರದಲ್ಲಿ ಉಲ್ಲೇಖ ಇದೆ. ಹಾಗಾಗಿ ಏನು, ಕುಜಗ್ರಹನ ಸ್ಥಾನಗಳನ್ನು, ಕುಜಗ್ರಹಕ್ಕೆ ಯಾವಾಗ ಬಲ ಬರುತ್ತೆ ನೋಡಿ, ಕುಜ ಒಬ್ಬರೇ ಇದ್ದಾರೆ ಅಂದರೆ ಏನು ಪ್ರಯೋಜನ ಇಲ್ಲ, ಕುಜಗ್ರಹಕ್ಕೆ ಬಲ ಬರಬೇಕು ಅಂದರೆ ಗುರುವಿನ ಸಂಯೋಗ. ಮತ್ತು ನೋಡಿ, ಬಾಂಡೇಜ್ ಅನ್ನೋ ವಿಚಾರಕ್ಕೆ ಕೇತು ಬರಬೇಕ್ರಿ. ಹಾಗಾಗಿ ಕುಜ ಗುರು ಕೇತು ಸಂಯೋಗ ಬಂದಾಗ ಅಷ್ಟೇ ಮದುವೆ ಆಗುವಂಥದ್ದು. ಅದೇ ಕುಜನಿಗೆ ಬುಧನ ಸಂಯೋಗ ಇದ್ದರೆ ಅದು ಲವ್ ಮ್ಯಾರೇಜ್ ಸೂಚಿಸುತ್ತೆ. ಯಾಕಿಷ್ಟೆಲ್ಲ ಜ್ಯೋತಿಷ್ಯದ ಬಗ್ಗೆ ಮಾತನಾಡ್ತಾ ಇದ್ದೀನಿ ಅಂದರೆ, ಜಾತಕದಲ್ಲಿ ಪರ್ಫೆಕ್ಟಾಗಿ ನಿಮಗೆ ಹೇಳ್ಕೊಟ್ಟಿದ್ದಾರೆ, ಈ ಥರ ಸಂಯೋಗಗಳು ಇದ್ದರೆ ಈ ರೀತಿಯಾದಂತಹ ಕೆಲಸಗಳು ನಡೆದೇ ನಡೆಯುತ್ತೆ ಅಂತ. ಇಷ್ಟೆಲ್ಲ ಪರ್ಫೆಕ್ಟಾಗಿ ಸೂಚಿಸಿದ್ರು ಸಮಸ್ಯೆನ ಯಾಕೆ ಜೊತೆಲಿಟ್ಕೋಬೇಕು? ಅದೇ ನನ್ನ ಪ್ರಶ್ನೆ.
ಖಂಡಿತ ಗುರುಜಿ. ಒಬ್ರು ಕಾಲರ್ ಇದ್ದಾರೆ, ಭವಾನಿ ಅಂತ ಮಾತಾಡ್ಸೋಣ. ನಮಸ್ತೆ ಮಾ. ನಮಸ್ತೆ, ಎಲ್ಲಿಂದ ಕಾಲ್ ಮಾಡ್ತಿದ್ದೀರಾ?
ನಮಸ್ತೆ ಮೇಡಮ್. ಗುಬ್ಬಿ ತಾಲೂಕು ಕೆಂಚನಹಳ್ಳಿ ಗ್ರಾಮದಿಂದ ಮಾತಾಡ್ತಾ ಇದ್ದೀನಿ.
ಓಕೆ, ಗುರೂಜಿ ಇದ್ದಾರೆ, ಮಾತನಾಡಿ ಮಾ.
ನಮಸ್ಕಾರ.
ಕೊಡಿ. ನಮಸ್ತೆ ಗುರುಗಳೇ.
ನಮಸ್ಕಾರ, ಹೇಳಿಮ್ಮ.
ತುಂಬ ಸಮಸ್ಯೆ ಮನೆ ಕಡೆ ಗುರುಗಳೇ, ಜಮೀನಿನ ಕಡೆದೊಂಚೂರು ಸಮಸ್ಯೆ, ಮನೆಯಲ್ಲಿ ತುಂಬ ಆರೋಗ್ಯ ಸಮಸ್ಯೆ.
ಹ್ಞೂ ಆಯ್ತಮ್ಮ. ಇವಾಗ ಒಂದು ವಿಚಾರ, ಜಮೀನು ಸಮಸ್ಯೆ ಬಗ್ಗೆ ಮಾತನಾಡೋಣ ಇಲ್ಲ ಆರೋಗ್ಯದ ಸಮಸ್ಯೆ ಬೇಕಾ ಫಸ್ಟು ನೋಡಿ. ನನಗನ್ಸೋ ಪ್ರಕಾರ ಆರೋಗ್ಯ ಮುಖ್ಯ ಅನ್ಸುತ್ತೆ, ಹೌದಾ ಅಲ್ವೋ?
ಫಸ್ಟ್ ಆರೋಗ್ಯ ಬಗ್ಗೆ ಮಾತಾಡಿ, ಆಮೇಲೆ ಜಮೀನಿಂದ ಹೇಳಿ ಗುರುಗಳೇ.
ಆಯ್ತಮ್ಮ, ಆರೋಗ್ಯದ ಬಗ್ಗೆ ಮಾತನಾಡೋಣ. ಮೊದಲು ಏನಾಗ್ತಾ ಇದೆಮ್ಮ ಆರೋಗ್ಯದಲ್ಲಿ? ನಿಮ್ಮ ಹೆಸರು ಇನ್ನೊಂದ್ಸತಿ ಹೇಳ್ಬೋದಾ?
ಶತ್ರು ಶತ್ರು ಶತ್ರುಗಳು ಜಾಸ್ತಿ ಗುರುಗಳೇ.
ಭವಾನಿ ಅಂತ.
ಏನಾರ ಕೈಗಾರಿಕೆ ನಡೆದಿದೆಯಾ ಏನು ಅಂತ, ಏನೇನು ಕಾಯಿಲೆದೇನಿಲ್ಲ ಗುರುಗಳೇ ನನಗೆ.
ಆಯಿತು ನೋಡಿ, ನಿಮ್ಮ ಪ್ರಶ್ನೆ ನನಗೆ ಅರ್ಥ ಆಯಿತು. ನಿಮಗೆ ಆಗಾಗ ಆಲಸ್ಯ ಬರುವಂಥದ್ದು ಅಥವಾ ಹುಷಾರು ತಪ್ಪುತ್ತೆ ಅನ್ನೋದು ಗೊತ್ತಾಗುತ್ತೆ. ಆದರೆ ಡಾಕ್ಟ್ರ್ ಹತ್ರ ಹೋಗೋದಕ್ಕೆ ಬೇಜಾರು, ಇಲ್ಲ ಡಾಕ್ಟ್ರ್ ಹತ್ರ ಹೋಗಿ ಬಂದರು ಏನು ನನಗೆ ಸಮಸ್ಯೆ ಇಲ್ಲ ಅನ್ನೋದನ್ನು ಹೇಳಿರ್ತಾರೆ ಡಾಕ್ಟ್ರು, ಹೌದಾ?
ಹಾಂ, ಹೌದು ಗುರುಗಳೇ.
ಒಂದು ಕೆಲಸ ಮಾಡಿ ಆಯಿತಾ, ಪ್ರತಿದಿನ ಪ್ರತಿದಿನ ಬೆಳಗ್ಗೆ ಆಗಲಿ ಅಥವಾ ಸಂಜೆ ಆಗಲಿ ಆಯಿತಾ, ಮೊದಲು ಲಲಿತಾ ಸಹಸ್ರನಾಮ ನಿಮ್ಮ ಮನೇಲಿ ಪ್ಲೇ ಮಾಡೋದನ್ನು ಶುರು ಮಾಡಿ.
ಹ್ಞೂ ಹ್ಞೂ ಹೇಳಿ. ಹ್ಞೂ
ಪ್ಲೇ ಮಾಡಿ ಅಂದರೆ ಕೇಳಿಸ್ಕೊಳ್ಳಿ ಅಂತ ಅರ್ಥ ಆಯಿತಾ.
ಹಾಂ ಹಾಂ ಸರಿ ಗುರು.
ಒಂದು ಹದಿನೈದು ದಿನ ಇದನ್ನು ಒಂದು ಹದಿನೈದು ದಿನ ಕಂಟಿನ್ಯೂಸ್ ಆಗಿ ಇದನ್ನು ಕೇಳಿಸ್ಕೊತಾ ಇದ್ದರೆ ನಿಮಗೆ ಏನು ಅನ್ನಿಸ್ತಾ ಇದೆಯಲ್ಲ, ಯಾವುದಾದ್ರೂ ಕೈ ಕೆಲಸ ಆಗಿದೆಯೋ ಮಾಟ ಮಂತ್ರ ಆಗಿದೆಯೋ, ಅದರಿಂದ ಮೊದಲು ಈಚೆ ಬರ್ತೀರಾ ಆಯಿತಾ.
ಹಾಂ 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 ಹಾಂ
ಅದರಿಂದ ಈಚೆ ಬಂದ ನಂತರದಲ್ಲಿ ನಿಮಗೆ ತಾನಾಗೆ ತಾನೇ ಏನು ಮಾಡಬಹುದು ಅನ್ನೋದು ಗೊತ್ತಾಗುತ್ತಮ್ಮ ಆಯಿತಾ.
ಹಾಂ, ಇದೇ ಚಾನಲ್ ಅಲ್ಲ ಗುರುಗಳೇ ಕೇಳಿಸ್ಕೋಬೇಕಾಗಿರೋದು?
ಓಕೆ
ಹೌದಮ್ಮ, ಹೌದು.
ಓಕೆ, ಧನ್ಯವಾದ ಕರೆ ಮಾಡಿದ್ದಕ್ಕೆ.
ಹಾಂ, ಸರಿ ಗುರುಗಳೇ.